Temple दो टेम्पल है, बड़ा टेम्पल तीन है, मेन टेम्पल कौन सा? ಓಕೆ ಓಕೆ. ನೀನು ಅಲ್ಲಿ ಮೈಕ್ ಹಾಕ್ದಲ್ಲ. How you guys? Super. Where are you going now? School. It's okay. Have a great day. जी हाँ, टेम्पल आगे है, लेकिन वो बोला वो रास्ता खराब है, ऐसे जाना।
टेम्पल आगे। अच्छा, यहाँ से फिर रास्ता थोड़ा खराब है।
यहाँ से भी। और मेन टेम्पल
मेन टेम्पल एक तो दोक्चन है, एक तो नीचे
नहीं, इधर का है क्या ना, वही देखना है।
वही ऊपर है।
हाँ, वही से कैसे जाना?
अच्छा, इधर भी है, इधर भी इधर भी एक है। यहाँ से यहाँ से जाकर ना इधर एक टेम्पल है।
इधर लेफ्ट। और बड़ा temple, main temple.
Main temple ऊपर है आगे।
Hi, what's your name? Mendel. Have a great day. Lama Chino Trust, Golden Buddha, Dhondenling Tibetan settlement. Okay, so ಇದು ಲಾಮಾ ಇದಾರಲ್ಲ, ದಲಾಯಿ ಲಾಮಾ, ಅವ್ರದ್ದು ಟ್ರಸ್ಟ್ ಇದು, ಲಾಮಾ ಟ್ರಸ್ಟ್. ಅಲ್ಲಿ ಮೇಲೆ ಕಾಣಿಸ್ತಾ ಇದೆಯಲ್ಲ, ಅದೇ ಗೋಲ್ಡನ್ ಟೆಂಪಲ್. ಅಂದರೆ ಕೊಳ್ಳೇಗಾಲದ ಗೋಲ್ಡನ್ ಟೆಂಪಲ್ ಇದು. ಇಲ್ಲಿ ಅಲ್ಲಿ ಅಲ್ಲಿ ಇಲ್ಲೇನೆ ಸಾಕಷ್ಟು ಕಾರ್ಯಕ್ರಮಗಳು ನಡೀತವೆ. Dhondenling old people's home. ಓ, ಡಾಂಡಲಿಂಗಲ್ಲಿ ಓಲ್ಡ್ ಪೀಪಲ್ಸ್ ಹೋಮ್ ಇದೆ ನೋಡಿ ಇಲ್ಲಿ.
ಕಾಣಿಸ್ತಾ ಇಲ್ಲ.
ಓಲ್ಡ್ ಏಜ್ ಹೋಮ್ ಅಂದ್ರೆ ಆಶ್ರಮ ಅಂತ ಹೇಳಿ ಕರಿತೀವಲ್ಲ ನಮ್ಮಲ್ಲಿ, ವೃದ್ಧಾಶ್ರಮ.
ವೃದ್ಧಾಶ್ರಮ.
ಆ ಥರ ದಾಂಡಲಿಂಗಲ್ಲೂ ಓಲ್ಡ್ ಪೀಪಲ್ಸ್ ಹೋಮ್ ಇದೆ, ವೃದ್ಧಾಶ್ರಮ ಇದೆ. ಓ, ಇಲ್ಲಿನ ಜನರಿಗೂ ಕೂಡ ವೃದ್ಧಾಶ್ರಮ ಕಟ್ಕೊಟ್ಟಿದ್ದಾರೆ. ಯಾರು ನೋಡ್ಕೊಳ್ತಾರೆ ಏನು? ವಾಹ್, ನಂಗೊಂದು ಸಾಕಷ್ಟು ಪ್ರಶ್ನೆಗಳು ತಲೆಯಲ್ಲಿದೆ, ಅಲ್ಗೋಗಿ ಅವ್ರನ್ನೇ ಮಾತಾಡಿಸ್ಬೇಕು.
ये नहीं आगे आप, आप दिखाते हैं आपको।
ಓಕೆ ಓಕೆ ಓಕೆ.
आ जाओ आ जाओ।
ಹಾ ಹಾ, ಎಷ್ಟು ಖುಷಿ ಖುಷಿಯಾಗಿ ಕರೀತಾ ಇದ್ದಾರೆ ಅವ್ರು ನಮ್ಮನ್ನ. ಬನ್ನಿ, ನಾನು ತೋರಿಸ್ಬೇಕು ಅಂತ ನಿಮಗ್ ಬಂದೆ, ತೋರಿಸ್ತೀನಿ ಅಂತ ಹೇಳಿ.
ಮತ್ತೆ ಅವರು ವೆಹಿಕಲ್ ನೋಡ್ದ ಆಕರ್ಷ್?
ಎಕ್ಸ್ ಆರ್ಮಿ, ಹೌದು, ಆರ್ಮಿ ರಿಟೈರ್ಡ್. ಓ, ಇನ್ನೂ ಒಳಗಡೆ ಇದೆ. ನಾವು ಅಲ್ಲೇ ನಿಂತ್ಕೊಂಡು ಮೋಸ್ಟ್ಲಿ ಇದು ಇದೇ ಟೆಂಪಲ್ ಅಂತ ಅನ್ಕೊಂಡಿದೀವಿ. ಇನ್ನು ತುಂಬಾ ಒಳಗಿದೆ. ಕರ್ನಾಟಕದಲ್ಲಿ ಟಿಬೆಟಿಯನರ ದೋಂಡಲಿಂಗ್ ಸೆಟಲ್ಮೆಂಟ್ನ ಗೋಲ್ಡನ್ ಟೆಂಪಲ್ ಇದು. ನಾವೆಲ್ಲರೂ ಬಹುಶಃ ಕುಶಾಲನಗರ ಟೆಂಪಲ್ ಅನ್ನ ನೋಡಿರ್ತೀವಿ, ಆದ್ರೆ ಇದು ಕುಶಾಲನಗರ ಅಲ್ಲ, ಕೊಳ್ಳೇಗಾಲ ಗೋಲ್ಡನ್ ಟೆಂಪಲ್.
ಓಕೆ, ಇದು ಗೋಲ್ಡನ್ ಟೆಂಪಲ್. ನಮ್ಮನ್ನು ಕರ್ಕೊಂಡು ಬಂದರು ಪಾಪ ಅಷ್ಟು ದೂರದಿಂದ. ಬನ್ನಿ, ಅವ್ರನ್ನ ಅಟ್ಲೀಸ್ಟ್ ಅವ್ರನ್ನ ನಮ್ಮ ನಮ್ಮೆಲ್ಲ ವೀಕ್ಷಕರಿಗೆ ಪರಿಚಯ ಮಾಡ್ಕೊಳ್ಳೋಣ ಅವ್ರ ಬಗ್ಗೆ.
ये सेಟಲ್ಮೆಂಟ್ का ना ಫಸ್ಟ್ ಟೆಂಪಲ್ ये।
ಓಕೆ, ಯಾ ಎಷ್ಟನೇ ಸೆಟ್ಲ್ಮೆಂಟ್ ಇದು?
हाँ,
ಏನು ಸೆಟ್ಲ್ಮೆಂಟ್ ಹೆಸರು?
Dhondenling, Tibetan Dhondenling settlement.
Dhondenling
हाँ हाँ,
Tibetan Dhondenling ಸೆಟಲ್ಮೆಂಟ್ನ ಎಷ್ಟನೇ ಕ್ಯಾಂಪ್?
ಇಪ್ಪತ್ತೆರಡು ಕ್ಯಾಂಪ್.
ಓಕೆ, ಇದು ಎಲ್ ಕ್ಯಾಂಪ್, ಎ ಕ್ಯಾಂಪ್, ಯಾವ ಕ್ಯಾಂಪು?
ಇದು ಇದು ಮೊನಸ್ಟ್ರಿ, ಡಾಕ್ಚನ್ ಮೊನಸ್ಟ್ರಿ.
ಮೊನಸ್ಟ್ರಿ. ಇದು ಎಲ್ರಿಗೂ ಕಾಮನ್ನು.
ये डॉक्चन मोनेस्ट्री है।
ಓಕೆ,
अच्छा, मोनेस्ट्री इधर है, छोटा छोटा तीन चार है।
ಹಾಂ ಹಾಂ
अच्छा, उधर है तो क्या होता है ताना मोनेस्ट्री और फाइव मोनेस्ट्री, ऐसे बहुत है।
ಹಾಂ ಓಕೆ, ಹಾಂ, ಓಹೋ,
ये सबसे बड़ा ही है। हैं? अभी नीचे है ना, अभी कंस्ट्रक्शन हो रहा है, वो बुद्ध स्टेचू बनाने के लिए अभी नहीं बनाया है, अभी अभी बना रहे हैं।
ಹಾಂ, ಬುದ್ಧ ಸ್ಟ್ಯಾಚು ಬನಾನೆಕ. ಓಕೆ, ನಾವೇನು ಅನ್ಕೊಂಡ್ವಿ ಗೊತ್ತಾ, ಅಲ್ಲಿರೋ ಟೆಂಪಲ್ಲೇ ಅಂತ ಅಂದ್ಕೊಂಡ್ಬಿಟ್ಟು ಕ್ಲೋಸ್ ಆಗಿಬಿಟ್ಟಿದೆ ಅಂತ ಹೋಗ್ತಾ ಇದ್ವಿ.
नहीं नहीं, क्लोज है।
ಓಕೆ, ಈ ಟೆಂಪಲ್ಸ್ ಯಾವಾಗಲೂ ಓಪನ್
अभी इस टाइम में ना सब पूजा में क्या ना, वो उधर क्या बोलते बिहार में बुद्ध आया ना, उधर टेम्पल उधर पूजा गया, खुला होगा नहीं होगा मालूम नहीं।
ಬಿಹಾರ್ ಮೇ. ಹಾಂ, ಓಕೆ
हम
okay
committee member Pray committee, इसलिए ना आप अगर इधर आ गया तो कुछ देखेगा तो।
okay. ಓ, ನೀವು committee member,
हाँ, pray committee member,
pray committee member. Okay
religion committee member बोलते ना।
okay. ನಿಮ್ಮ ಹೆಸರು?
टुगु गुम्बा गोछे रे। हाँ, छेदन दोर्जी,
ನಿಮ್ಮ ಹೆಸರು? ಚದನ್ ದೋರ್ಜಿ. ಓಕೆ, ನೀವು ಆರ್ಮಿಯಲ್ಲಿ ಕೆಲಸ ಮಾಡ್ತಾಯಿದ್ರಾ?
army ex military,
Ex military, Indian military.
yes, para
Oh my god. Okay, ಖುಷಿ ಆಯಿತು.
Pakistan war में तीन बार गया।
ಓ, ನೀವು ಪಾಕಿಸ್ತಾನ ವಿರುದ್ಧ ಹೋರಾಡಿದ್ದೀರಾ
हाँ, ಮೂರು ಟೈಮ್, eighty four, eighty four, ninety one, ninety six, ninety seven I retire.
ಮೂರು ಟೈಮ್. ನಿಮ್ಮ ಬಗ್ಗೆ ನಾವು ಮಾತಾಡಿಸ್ಲೇಬೇಕು. ಹಾಂ, okay okay Okay. ಓ, ಮೂರು ಸಲ ಪೆನ್ಷನ್ ಇಲ್ಲ.
Pension ಇಲ್ಲ, ಪೆನ್ಷನ್ ಇಲ್ಲ.
ಓಕೆ, ಆದರೂ ಮೂರು ಸಲ ನೀವು ಪಾಕಿಸ್ತಾನ ವಿರುದ್ಧ ಹೋರಾಡಿದ್ದೀರಾ. ಫೈರ್.
ಎಸ್, D D D D D
ಜಿಗ್ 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 ಜಿಗ್. okay
ಏನು ಗೊತ್ತಿದೆ
ಓಕೆ.
घर किधर
ಸತನ್ ದೋರ್ಜಿ. ಸ್ನೇಹಿತರೆ, ಇವ್ರ ಹೆಸರು ಸತನ್ ದೋರ್ಜಿ ಅಂತ ಹೇಳಿ. ಇವರು ಎಕ್ಸ್ ಮಿಲಿಟರಿ, ಪಾಕಿಸ್ತಾನ ವಿರುದ್ಧ ಯುದ್ಧ ಮಾಡಿದ್ದಾರೆ. ಇವರು ಹೆಮ್ಮೆಯಿಂದ ಹೇಳ್ಕೊತಾ ಇದ್ದಾರೆ, ನಾನು ಇಂಡಿಯನ್ ಆರ್ಮಿ ಅವನು ಅಂತ ಹೇಳಿ. ನಾವು ಆ್ಯಕ್ಚುಲಿ ಅಡ್ರೆಸ್ ಕೇಳಿದ್ವಿ ಇವ್ರಿಗೆ, ಸರ್ ಇಲ್ಲಿ ಟೆಂಪಲ್ ಎಲ್ಲಿ ಬರುತ್ತೆ ಅಂತ ಹೇಳಿ.
ಪೆನ್ಷನ್
ಆದರೆ ಇವ್ರು ನಮ್ಮನ್ನು ಟೆಂಪಲ್ಗೆ ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಬಂದಿದ್ದಾರೆ. ಭಾಳ ಖುಷಿ ಆಯಿತು, ಧನ್ಯವಾದಗಳು. ಬನ್ನಿ ತರಿಸಿ. ಇವರು ಇಲ್ಲಿಯ ಪ್ರೇ ಕಮಿಟಿ ಮೆಂಬರ್ ಅಂತ ಹೇಳಿ ಹೇಳಿದರು. ಬನ್ನಿ ನೋಡೋಣ ಟೆಂಪಲ್ ಹೇಗಿದೆ ಅಂತ. ಬುದ್ಧನ ದೇವಸ್ಥಾನಕ್ಕೆ ಸ್ನೇಹಿತರೆ, ಗೋಲ್ಡನ್ ಟೆಂಪಲ್ಗೆ ನಿಮ್ಗೆಲ್ರಿಗೂ ಆತ್ಮೀಯವಾದಂಥ ಸ್ವಾಗತ. ಇಲ್ಲೆಲ್ಲ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಧರ್ಮಶಾಲಾ ಅಂತ ಹೇಳಿ ಕರೀತಾರೆ ಇದನ್ನು.
ಓಕೆ, ಸೊ ಇದು ಬುದ್ಧನ ಅತಿ ದೊಡ್ಡ ಟೆಂಪಲ್, ಕೊಳ್ಳೇಗಾಲದ ಬುದ್ಧನ ಅತಿ ದೊಡ್ಡ ದೇವಸ್ಥಾನ ಇದು.
First Dzogchen monastery, ಇದು first
First monastery done by Dhondenling settlement people.
ಇಲ್ಲ, Dzogchen Rinpoche
ಹ್ಞೂ
ಫೋಟೋ ಇಲ್ಲಿ
ಓಕೆ, ಹಾಂ, ರಂಬುಷನ್, ಹಾಂ, ಮುಂಚೆ ಇದ್ದವರು
ಅದು ಅದು ರಿಂಪೋಚೆ ಅದು ಅವನು ಫಾರಿನಲ್ಲಿ
ಫಾರಿನ್ನಲ್ಲಿದ್ದಾರೆ. ಓಕೆ, ಸೊ ಅವ್ರು ಮಾಡಿದ್ದಿದ್ದು.
ಇಲ್ಲಿ ಅವನು.
ಇದು ಬಂದ್ಬಿಟ್ಟು ಬುದ್ಧನ ವಿಗ್ರಹ, ಬುದ್ಧ ಟೆಂಪಲ್, ಲಾರ್ಡ್ ಬುದ್ಧ.
ಇದು ಬುದ್ಧ, ಇದು ಗುರು,
ಗುರು ಯಾರಿವರು? ಗುರು ದಲೈ ಲಾಮಾ.
ಇದು ದಲೈಲಾಮ, ಇದು ಗುರು ರಿಂಪೋಚೆ, ಗುರು ರಿಂಪೋಚೆ,
ಹಾಂ, ಗುರು ಗುರು ರುಂಬುಷನ್ ಯಾರು?
ಗುರು ರಿಂಪೋಚೆ ಅವನ ಹೆಸರು ಗುರು ರಿಂಪೋಚೆ.
ಹಿಂದಿ ಮೇ ಬೋಲ್ ದೀಜಿಯೇ, ಗುರು ರುಂಬುಷನ್ ಕೌನ್ ಹೈ?
नहीं, ये है ना, हम लोग है ना, तीन चार धर्म होता है, निंगमा, साक्या, गिलुक, एक वो भूल गया मैं, चार होते हैं वही है।
हाँ, हम्म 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 हम्म
ये निंगमा का गुरु रिनपोछे।
नीन्याम, ओके, गुरु रामचंद्र ये भी बुद्ध जैसा दिख रहा है. ಇವರು ಕೂಡ ಬುದ್ಧ ಥರ ಇದ್ದಾರೆ, ಆದರೆ ಇವರು ಕೂಡ ಬೇರೆ ಹೆಸರಲ್ಲಿ ಕರೆಯಲ್ಪಡುವ ಇವರು ಆರಾಧಿಸುವಂತಹ ಒಂದು ದೇವರು ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತು ಇವರು ದಲಾಯಿ ಲಾಮಾ ಅವರು, ಇವರ ಟಿಬೇಟಿಯನರ ಜಗದ್ಗುರುಗಳು ಅಂತ ಹೇಳ್ಬೋದು. ಸದ್ಯಕ್ಕೆ ಇವರೇ ಜಗದ್ಗುರುಗಳು. ಇವರಿಂದಾಗಿನೇ ನಮ್ಮ ಕರ್ನಾಟಕಕ್ಕೆ ಟಿಬೇಟಿಯನರು ಬಂದಿದ್ರು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈ ಗುರುಗಳ ಜೊತೆಯಲ್ಲಿ ಸಾಕಷ್ಟು ಕಮ್ಯುನಿಟಿಗಳು ಬಂತು. ಆ ಟಿಬೇಟಿಯರ ಕಮ್ಯುನಿಟಿಗಳು ಕ ಕರ್ನಾಟಕದಾದ್ಯಂತ ಅಲ್ಲದೆ ಭಾರತದಾದ್ಯಂತ ಎಲ್ಲ ಭಾಗದಲ್ಲೂ ಇದ್ದಾರೆ. ಇದು ಬುದ್ಧನ ಪ್ರತಿಮೆ. ಇಲ್ಲಿನ ಟಿಬೇಟಿಯನ್ ಸೆಟಲ್ಮೆಂಟ್ನ ಡೊಂಡಲಿಂಗ್ Tibetan Settlement ಅಂತ ಏನು ಏನು ಕರೀತಾರೆ, ಈ ಸೆಟಲ್ಮೆಂಟನ್ನು ಬುದ್ಧನ ಅತಿ ದೊಡ್ಡ ವಿಗ್ರಹ ಇದು, ಅತಿ ದೊಡ್ಡ ವಿಗ್ರಹ. ಸೊ ಹಾಗೆ ಇಲ್ಲಿ ಪಕ್ಕದಲ್ಲೂ ಕೂಡ ಇನ್ನೊಂದು ದೇವಸ್ಥಾನ ಇದೆ. ಇಲ್ಲೂ ಕೂಡ ಒಂದು ಚಿಕ್ಕದಾದಂಥ, ನಮ್ಮಲ್ಲಿ ಹೆಂಗೆ ವಿಗ್ ನವಗ್ರಹಗಳನ್ನ ಮಾಡ್ತೀವೋ ಆ ರೀತಿಯಾದಂಥ ಒಂದು ವಿಗ್ ನವಗ್ರಹದ ಒಂದು ಮಾದರಿಯಲ್ಲಿದೆ.
ವೆಯ್ಟ್, ಕೇಳ, ಲೇಡಿ ಇದ್ದಂಗೆ.
ಇದನ್ನೇನು ಅಂತ ಹೇಳಿ ಅವ್ರನ್ನೇ ಕೇಳಬೇಕು. ಸರ್, ಲಾಸ್ಟ್ ಮೇ ಹೇನಾ ಏಕ್ ಕೌನ್ ಹೈ ಲಾಸ್ಟ್? ತಾರಾ, ತಾರಾದೇವಿ, ತಾರಾದೇವಿ, ಪಾರ್ವತಿ ದೇವಿ.
ಇಲ್ಲ ಇಲ್ಲ, ಇದು ನಮ್ಮ ಟಿಬೆಟನ್ನಲ್ಲಿ ಇಪ್ಪತ್ತೊಂದು ದೇವಿ
ಓಕೆ, ಟಿಬೇಟಿಯನ್ನಲ್ಲಿ ಇಪ್ಪತ್ತೊಂದು ದೇವಿಗಳಿದ್ದಾರೆ, ಅದರಲ್ಲಿ ಇದು ಓಕೆ
ದೇವಿ ಡೊಮನ್ಯ हम हिंदी क्या टिबेटन में क्या बोलते हैं, डोमन चाची, इसमें से एक है तारा।
ಓಕೆ ಓಕೆ ತಾರಾದೇವಿ. ಸೊ ಈ ವಿಗ್ರಹ ಅವ್ರು ಆರಾಧಿಸುವ ದೇವರ ಹೆಸರು ಬಂದ್ಬಿಟ್ಟು ಈ ವಿಗ್ರಹದ ಹೆಸರು ತಾರಾದೇವಿ ಅಂತ ಹೇಳಿ. ಇಪ್ಪತ್ತೊಂದು ದೇವಿಗಳನ್ನು ಟಿಬೇಟಿಯನ್ನರು ಆರಾಧಿಸ್ತಾರೆ, ಅದರಲ್ಲಿ ಇದು ಒಂದು ದೇವಿ. ಸೊ ಇಲ್ಲಿ ನಾಲ್ಕು ವಿಗ್ರಹಗಳನ್ನ ಇಟ್ಟಿದ್ದಾರೆ. ಈ ನಾಲ್ಕು ವಿಗ್ರಹಗಳ ಜೊತೆಗೆ ಬುದ್ಧನ ವಿಗ್ರಹ, ಅತಿ ದೊಡ್ಡ ವಿಗ್ರಹ, ಸುಮಾರು ಒಂದು ಇಪ್ಪತ್ತಡಿ ಇದೆ, ಟ್ವೆಂಟಿ ಫೀಟ್ ಇರ್ಬೋದು. ಸೊ ಏ ಕ್ಯಾ ಹೈ
ये ये किंगोर बोलता हम लोग, टिबेट में किंगोर बोलता है।
ಕಿಂಗೋಡ್ ಮತ್ಲಬ್
किंगोर मतलब अब क्या बोलेगा वो, वैसे वो, वो क्या बोलते, भूल गया
ಮಾಲೂಮ್ ನಹೀ ಹೈ.
भूल गया।
ಸ್ನೇಹಿತರೆ, ನಮಗೆ ಗೊತ್ತಿರೋ ಪ್ರಕಾರ ಟಿಬೆಟಿಯನ್ನರು ಆರಾಧಿಸುವ ದೇವರು ಅಂದರೆ ಬುದ್ಧ ಅಂತ ಹೇಳಿ. ನನ್ನ ಹಿಂದ್ಗಡೆ ನೀವು ನೋಡ್ಬೋದು, ಬುದ್ಧನ ವಿಗ್ರಹ ಇದೆ. ಟಿಬೆಟಿಯನ್ನರು ನಮ್ಮ ಪ್ರಕಾರ ಬುದ್ಧನನ್ನು ಮಾತ್ರ ಆರಾಧಿಸಲ್ಲ, ಬುದ್ಧನ ಹಾಗೆ ನಾಲ್ಕು ದೇವತೆಗಳನ್ನ ಆರಾಧಿಸ್ತಾರೆ. ಈಗಾಗಲೇ ನಮ್ಮ ವಿಡಿಯೋದಲ್ಲಿ ನಮ್ಮ ಎಕ್ಸ್ ಮಿಲಿಟರಿ ಮ್ಯಾನ್ ಅವರು ಹೇಳಿದರು. ಅದೇ ರೀತಿ ತಾರಾದೇವಿಯನ್ನು ಕೂಡ ಆರಾಧಿಸ್ತಾರೆ. ಹೆಣ್ಣು ದೇವರುಗಳು ಹೆಣ್ಣು ದೇವರುಗಳು ಇಪ್ಪತ್ತೊಂದು ಹೆಣ್ಣು ದೇವರುಗಳನ್ನ ಆರಾಧಿಸ್ತಾರೆ. ಆದರೆ ಮುಖ್ಯವಾಗಿ ತಾರಾದೇವಿ ಒಂದು. ಸೊ ಇಲ್ಲಿ ನಾಲ್ಕು ಸ್ಟ್ಯಾಚುಗಳನ್ನ ಇಟ್ಟು ಆರಾಧಿಸ್ತಾ ಇದ್ದಾರೆ. ಅದ್ರ ಜೊತೆ ನಮ್ಮಲ್ಲಿ ಹಿಂದೂ ದೇವಾಲಯಗಳಲ್ಲಿ ಹೇಗೆ ನವಗ್ರಹ ಅನ್ನೋ ಒಂದು ಕಟ್ಟೆ ಇರುತ್ತೆ, ಅದ್ರ ಸುತ್ತ ಸುತ್ತಿ ಒಂದು ಬೇಡ್ಕೊಳ್ಳುವಂಥ ರೀತಿ, ಸೂರ್ಯದೇವ, ಶನಿದೇವ, ಈ ಥರ ವಿಗ್ರಹಗಳು ಹೇಗಿರ್ತವೆ, ನವಗ್ರಹಗಳ ಒಂದು ಸುತ್ತ ಸುತ್ತಕೊಂಡು ಪ್ರಾರ್ಥನೆಯನ್ನು ಮಾಡ್ತೀವಿ. ಅದೇ ರೀತಿ ಇವರಲ್ಲೂ ಕೂಡ ಈ ರೀತಿಯಾದಂಥ ಒಂದು ಕಟ್ಟಡ ಇದೆ. ಇವರು ಕೂಡ ಇದನ್ನು ಸುತ್ತಿ ಇದನ್ನು ಮೊಂಬತ್ತಿ ಆಗಿರ್ಬೋದು, ದೀಪ ಆಗಿರ್ಬೋದು ಹಚ್ಚಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಹಾಗೆ ಇಲ್ಲಿ ನೀವು ಸೀಟ್ಸ್ಗಳನ್ನ ನೋಡ್ಬೋದು. ಇಲ್ಲೆಲ್ಲ ಕುತ್ಕೊಳ್ಳಿಕ್ಕೆ ಒಂದಷ್ಟು ಜಾಗ ಇದೆ. ಏನಪ್ಪ ಇದು ಅಂತಂದರೆ ಬುದ್ಧನ ವ್ಯಾಖ್ಯಾನಗಳು, ಇವೆಲ್ಲವೂ ಕೂಡ ಸ್ಕ್ರಿಪ್ಚರ್ಸ್ ಆಫ್ ಬುದ್ಧ ಅಂತ ಹೇಳ್ಬೋದು. ಬುದ್ಧನ ಮಾತುಗಳು ಸ್ಕ್ರಿಪ್ಚರ್ಸ್ ಆಗಿ ಇಲ್ಲೆಲ್ಲ ಇದ್ದಾವೆ. ಇಲ್ಲೆಲ್ಲ ಕುತ್ಕೊಂಡು ಪ್ರೇಯರ್ ಹಾಲ್ ಅಂತಾರೆ ಇದನ್ನು. ಇವರು ಪ್ರೇಯರ್ ಮಾಡುವಂತಹ ರೀತಿನೇ ಹೀಗಿರುತ್ತೆ. ಎಲ್ಲರೂ ಸುತ್ತಲೂ ಕುತ್ಕೊಂಡು ಓದ್ಕೊಂಡು ಪ್ರೇಯರ್ ಮಾಡ್ತಾರೆ. ಸೊ ಇದು ಹೇಗಿರುತ್ತೆ ಅಂತ ಹೇಳಿ ಹೇಳಬೇಕು ಅಂತಂದರೆ, ನಾವು ಪ್ರೇಯರ್ ಮಾಡೋ ಟೈಮಿಗೆ ಬಂದರೆ ಕ್ಲೀನಾಗಿ ಗೊತ್ತಾಗುತ್ತೆ. ಸೊ ನೋಡೋಣ, ಪ್ರೇಯರ್ ಮಾಡೋ ಸಮಯಕ್ಕೆ ಸಾಧ್ಯವಾದಷ್ಟು ಪ್ರಯತ್ನ ಪಡ್ತೀವಿ. ಇಲ್ಲಿ ಹೇಗೆ ಪ್ರೇಯರ್ ನಡೆಯುತ್ತೆ ಅನ್ನೋಂಥದ್ದನ್ನು ಕೂಡ ರೆಕಾರ್ಡ್ ಮಾಡಿ ನಿಮ್ಮ ಮುಂದೆ ಇಡ್ತೀವಿ. ಧನ್ಯವಾದ.
इधर अभी सब पूजा में किया ना, उधर नागल क्या बोलते उधर बुद्ध गया में सुबह सुबह होता है, सुबह है ना कितने पाँच बजे इतने हो जाते हो सुबह।
ಅಭಿ ಸು ಪಾಂಚ್ ಬಜೆ ಕೋ ಓ
हाँ इतना जल्दी। फिर दिन में वो लोग क्लास है वो लोग की
ಸಾಯಂ ಈವ್ನಿಂಗ್
इवनिंग
ಶಾಮ್ ಮೇ
ये सुबह सुबह हम शुरू है सुबह सुबह
सुन
ಮೂರುವರೆ ಮೂರುವರೆ
ಹಾಂ ಮೂರು ಮೂರುವರೆ ಸಂಜೆ, शाम में थ्री थर्टी,
शाम को थ्री थर्टी
शाम को थ्री थर्टी में
शाम थ्री थर्टी में सब पूजा होता है ना।
सब नहीं, इधर कॉलेज का सिर्फ आता है,
हाँ, कॉलेज का सब लोग उधर बैठ के पूजा करता है। वो बैठता है ना, वो सब उधर बैठने का वो है ना, उधर ऐसा बैठ के पूजा करता है ना। थ्री थर्टी को कितना आदमी रहता है उस टाइम पे?
ज़्यादा नहीं आता है कॉलेज, सिर्फ कॉलेज का आता है दो तीन।
कॉलेज का आता है।
क्लास वाला है ना, क्लास वाला सब स्कूल है
हाँ, ये स्कूल है। और क्या लिखाई पढ़ाई करता है यहाँ पे?
Tibetan.
Tibetan, Tibetan English. Okay.
ಯೂನಿಫಾರ್ಮ್ ಇದೇ ರೀತಿ ಹಾಕ್ಬೇಕಾ, ಬೇರೆದಿದೆಯಾ ಅಂತ?
ये यूनिफॉर्म है स्कूल का uniform है, Lama uniform.
Lama lama uniform,
Okay,
monk monk monk
ಯಾವಾಗಲೂ ಇದನ್ನೇ ವೇರ್ ಮಾಡೋದಾ?
ಹಾಂ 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 ಹಾಂ.
monk.
So ಇವರೆಲ್ಲರೂ ಕೂಡ ಬುದ್ಧನ ಮಾಂಕ್ಸಸ್ ಅಂತ ಹೇಳ್ಬೋದು. ಇವರೆಲ್ಲರೂ ಕೂಡ ಬುದ್ಧನ ವ್ಯಾಖ್ಯಾನಗಳನ್ನು ಇವರು ಕಲಿತಾ ಇದ್ದಾರೆ. ಹಾಗೆ ಇಲ್ಲಿ ಒಂದು ಲಾಮಾ ಡ್ರೆಸ್ ಕೋಡ್ ಅಂತ ಹೇಳ್ತಾರೆ, ಲಾಮಾ ಯೂನಿವರ್ಸಿಟಿ ಹಾಗೆ ಲಾಮಾ ಪದ್ಧತಿ ಅಂತ ಹೇಳಿ ಏನು ಕರೀತಾರೆ. ಸೊ ಅದ್ರ ಪ್ರಕಾರ ಇವರೆಲ್ಲರೂ ಕೂಡ ಬಟ್ಟೆ ಹಾಕ್ಕೊಂಡು ಕಲಿತಾ ಇದ್ದಾರೆ. ಇನ್ನೂ ಭಾಳ ಚಿಕ್ಕ ಚಿಕ್ಕ ಹುಡುಗರು ಇವರೇ ನೆಕ್ಸ್ಟು ಬುದ್ಧನ ಪ್ರೀಚರ್ಸ್ ಆಗೋದು. ಅಂದರೆ ಇವರ ತತ್ವ ಸಿದ್ಧಾಂತ ಆದರ್ಶಗಳನ್ನು ಜಗತ್ತಿಗೆ ಸಾರುವಂತಹ ಒಂದು ಕೆಲಸ ಮಾಡೋದಕ್ಕೆ ಇದು ಒಂದು ಪಾಠಶಾಲೆ ಅಂತ ಹೇಳ್ಬೋದು ಸ್ನೇಹಿತರೆ.
ये रोड खराब है ना, नहीं तो उधर भी एक टेम्पल है, उधर एक टेम्पल है, फिर उधर लास्ट में एक टेम्पल है उधर।
ಹಾಂ ಹಾಂ ಹಾಂ
अभी यहाँ से रोड बना रहा है ना, रोड खराब है यहाँ से।
ಓಕೆ, ये सबसे बड़ा टेम्पल है धोंडलिंग का।
नहीं, सबसे बड़ा बोलने से फर्स्ट टेम्पल है, फर्स्ट टेम्पल।
हाँ हाँ,
ये हम लोग है ना मेन टेम्पल यही मानते हैं सब।
हम्म, इधर का गुरुजी नहीं है।
नहीं अभी सब बाहर गया हुआ ना, बुझ गया।
हाँ
फरवरी टाइम में सब मिलेगा, फरवरी में
हाँ, फरवरी में।
हमारा न्यू ईयर होता है ना फरवरी में।
हम्म,
ऐसा ही कैप्टन जैसा है।
कैप्टन, ओ आप कैप्टन है, वो सबसे इसका पर, सिर्फ एक क्लास का कितना आदमी रहता है?
नहीं, ये क्लास का, सिर्फ क्लास का। हाँ, ये क्लास वन है। इधर हम लोग थर्टी टू है इसमें, ये क्लास में, स्कूल में थर्टी टू है।
हाँ, थर्टी टू है।
हाँ, उधर कॉलेज का दूसरा लोग है, बड़ा लोग।
ओके, इवनिंग थ्री थर्टी में सब इधर आता है।
वो से कॉलेज लोग का आता है।
कॉलेज लोग कितना लोग रहते हैं?
हाँ, उसमें ज़्यादा तो नहीं, सब घर गया है अभी।
सब घर गया। ओके, ಇರುತ್ತೆ ಫುಲ್ಲು.
हाँ।
ಓಹೋ, ಏ ಕ್ಯಾ ಹೈ?
ये हम लोग पूजा के टाइम में ना बीच में टाइमिंग हो तो बीच में लगाने के लिए हमको तो मालूम नहीं।
ಹ್ಞೂ ಹ್ಞೂ,
अब लोग शंख बजाता ना, इसका सेम आवाज़ आएगा, शंख का सेम आवाज़।
ಹಾಂ, ಶಂಕ್ ಶಂಕ್ ಶಂಕ್. ಹಾಂ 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 ಹಾಂ, ಓಕೆ, ठीक है. ಸ್ನೇಹಿತರೆ, ಇನ್ನೂ ಆದರೂ ಕೂಡ ಟಿಬೆಟಿಯನ್ನರ ಗುರುಶಾಲಾ ಪದ್ಧತಿ, ಗುರುಕುಲದ ಪದ್ಧತಿ ಇನ್ನೂ ಕೂಡ ಉಳ್ಕೊಂಡಿದೆ ಅಂತ ಹೇಳ್ಬೋದು. ಯಾಕೆಂದರೆ ಆಧುನೀಕರಣದ ಈ ನಮ್ಮ ಜಗತ್ತಿನಲ್ಲಿ ಸಾಕಷ್ಟು ತರಹದ ಇಂಗ್ಲೀಷ್ ಮೀಡಿಯಮ್, ಹಿಂದಿ ಮೀಡಿಯಮ್ ಹಾಗೆ ಟೆಕ್ನಾಲಜಿ ಇಷ್ಟೊಂದು ಮುಂದುವರೆದಿದೆ. ನಾವೆಲ್ಲ ಡಿಜಿಟಲೈಸ್ಡ್ ಆಗಿದ್ದೀವಿ. ಆದರೆ ಇನ್ನೂ ಇಲ್ಲಿ ಕೂಡ ಗುರುಶಾಲಾ ಪದ್ಧತಿಯನ್ನು ನೀವು ನೋಡ್ಬೋದು. ಅಂದರೆ ಶಾಲೆಯಲ್ಲಿ ಕಲಿಕೆ ಒಂದು ರೀತಿ ಬೇರೆ, ಆದರೆ ಇಲ್ಲಿರುವಂತಹ ಒಂದು ಕಲಿಕೆಯ ಪದ್ಧತಿನೇ ಬೇರೆ. ನೀವಿಲ್ಲಿ ನೋಡ್ಬೋದು, ದೇವಸ್ಥಾನದಲ್ಲಿ ಕುತ್ಕೊಂಡು ಈ ರೀತಿ ಅಕ್ಷರಾಭ್ಯಾಸ ಮಾಡ್ತಿರುವಂಥದ್ದು ನನಗಂತೂ ಭಾಳ ಅಚ್ಚರಿ ಮೂಡಿಸ್ತು. ಯಾಕೆ ಅಂತಂದರೆ ಬಹಳ ವರ್ಷಗಳ ನಂತರ, ಎಷ್ಟೋ ವರ್ಷಗಳ ನಂತರ ನಾನು ಇದನ್ನು ನೋಡಿದ್ದು.
ಈ ರೀತಿ ನಾವು ಬರೀ ಗೂಗಲ್ನಲ್ಲಿ ಫೋಟೋಗಳನ್ನ ನೋಡ್ಬೋದಷ್ಟೇ. ಹೇಗೆ ನಮ್ಮ ಹಿಂದಿಕ್ನವರು ಅಕ್ಷರಾಭ್ಯಾಸ ಮಾಡ್ತಿದ್ರು, ಹಾಗೆ ಶಾಲೆಗಳಿದ್ವು ಅಂತಂದರೆ ನೀವೆಲ್ಲರೂ ತಿಳಿದೇ ಇರ್ತೀರ. ದೇವಸ್ಥಾನಗಳಲ್ಲಿ ಕುತ್ಕೊಂಡು ಆಗ ಶಾಲೆಗಳು ನಡೆಸ್ತಾ ಇದ್ರು. ಊರಿನಲ್ಲಿ ಒಂದು ಕಟ್ಟೆ ಇದೆ, ಒಂದು ಆಲದ ಮರ ಅಂತಂದರೆ ಅದ್ರ ಕೆಳಗಡೆ ಕುತ್ಕೊಂಡು ಕಲಿಕೆ ಇರ್ತಿತ್ತು. ಸೊ ಹೀಗೆ ವಿದ್ಯಾಭ್ಯಾಸದ ಒಂದು ಹಾದಿ ಅಂತ ಹೇಳ್ಬೋದು. ಈ ಹಾದಿಯನ್ನು ಹೊರತುಪಡಿಸಿ ಈಗ ಡಿಜಿಟಲೈಸ್ ಆಗಿದ್ದೀವಿ ನಾವೆಲ್ಲರೂ ಕೂಡ. ಆದರೆ ಇಲ್ಲಿ ಇನ್ನೂ ಕೂಡ ಗುರುಕುಲದ ಒಂದು ಪದ್ಧತಿಯನ್ನು ಅನುಸರಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ನೀವು ಇಲ್ಲಿ ನೋಡ್ಬೋದು ಅವರ ಒಂದು ಲಾಮಾ ಕಾಸ್ಟ್ಯೂಮ್ ಅಂತ ಹೇಳ್ತಾರೆ. ಆ ಟಿಬೇಟಿಯನರ ಒಂದು ಆರಾಧ್ಯ ದೈವ ದಲಾಯಿ ಲಾಮಾ. ಸೊ ಅವರ ಒಂದು ಲಾಮಾ ಕಾಸ್ಟ್ಯೂಮ್ ಅಂತ ಏನು ಕರಿತೀವಿ, ಅದೇ ಕಾಸ್ಟ್ಯೂಮನ್ನು ಹಾಕ್ಕೊಂಡು ಇವರು ಅಕ್ಷರಾಭ್ಯಾಸ ಮಾಡ್ತಿರೋವಂಥದ್ದು. ಮತ್ತು ಇವರೇ ಮುಂದಕ್ಕೆ ಪ್ರೀಸ್ಟ್ಗಳು ಹಾಕ್ತಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಂದರೆ ಕ್ರಿಶ್ಚಿಯನ್ರಲ್ಲಿ ಪ್ರೀಸ್ಟ್ ಅಂತ ಅಂದರೆ ಫಾದರ್ಸ್ ಅಂತ. ಸೊ ಆ ರೀತಿ ಬುದ್ಧನ ಒಂದು ವ್ಯಾಖ್ಯಾನಗಳನ್ನು ಜಗತ್ತಿಗೆ ಸಾರುವಂತಹ ಒಂದು ಕೆಲಸಕ್ಕೆ ಈ ಮಕ್ಕಳುಗಳು ರೆಡಿ ಆಗ್ತಾ ಇದ್ದಾರೆ. ಇವ್ರ ಬಗ್ಗೆ ನೀವು ಸಾಕಷ್ಟು ಮಾಹಿತಿ ತಿಳ್ಕೊಬೇಕು ಅಂತಂದರೆ ನಿಮ್ಮ ಬಿಡುವಿನ ಸಮಯದಲ್ಲಿ ಡಾಂಡಿಲಿಂಗ್ ಟಿಬೆಟಿಯನ್ ಸೆಟ್ಲ್ಮೆಂಟ್ಗೆ ಭೇಟಿ ಕೊಡಬೇಕು. ನೀವು ಇಲ್ಲಿರುವಂತಹ ನೇಚರ್ನ ಎಂಜಾಯ್ ಮಾಡ್ಬೋದು, ಹಾಗೆ ಇಲ್ಲಿರುವಂತಹ ಟೆಂಪಲ್ಸು, ಹಾಗೆ ಅವ್ರ ಹತ್ರ ಕೂಡ ನೀವು ಮಾತಾಡ್ಬೋದು. ಕನ್ನಡ ಸ್ವಲ್ಪ ಮಾತ್ರಕ್ಕೆ ಬಂದ್ರೂ ಭಾಳ ಗೌರವದಿಂದ ಕಾಣ್ತಾರೆ. ಹಾಗೆ ಕರ್ನಾಟಕನ ತುಂಬ ಪ್ರೀತಿಸ್ತಾರೆ. ಯಾಕೆಂತಂದರೆ ಅವರಿಗೆ ನೆಲೆ, ಅನ್ನ, ನೀರು ಕೊಟ್ಟಂಥ ಜಾಗ ನಮ್ಮ ಕರ್ನಾಟಕ. ಸೊ ಹಾಗಾಗಿ ಕರ್ನಾಟಕಕ್ಕೆ ನಾವು ಋಣ ತೀರಿಸಲೇಬೇಕು ಅಂತ ಹೇಳಿ ಹಲವಾರು ಜನ ನಮ್ಮ ಜೊತೆ ಹೇಳ್ಕೊಂಡ್ರು. ಬುದ್ಧನ ತತ್ವ ಸಿದ್ಧಾಂತಗಳು ಯಾವ ರೀತಿ ಇರ್ತವೆ ಅಂತಂದರೆ, ಆಸೆಯೇ ದುಃಖಕ್ಕೆ ಮೂಲ, ಅಹಿಂಸಾವಾದಿ ಬುದ್ಧ, ಹಾಗೆ ಅತಿ ಆಸೆ ಗತಿ ಕೇಡು, ಈ ರೀತಿಯಾಗಿ ಅಂದರೆ ಜಾಸ್ತಿ ಯಾವುದಕ್ಕೂ ಆಸೆ ಪಡಬಾರ್ದು. ನಮ್ಮ ಜೀವನ ಶೈಲಿ ಹೇಗಿರಬೇಕು ಅಂತಂದರೆ ತುಂಬ ಸಾಧಾರಣವಾಗಿರಬೇಕು. ಬುದ್ಧನ ಒಂದು ತತ್ವ ಸಿದ್ಧಾಂತಗಳು ನಿಮ್ಗೆ ಈಗಾಗಲೇ ಗೊತ್ತಿದೆ, ನಾನು ಹೇಳಬೇಕಾಗಿಲ್ಲ. ತತ್ವ ಸಿದ್ಧಾಂತಗಳನ್ನು ಆಧರಿಸಿ ಅವರ ತತ್ವ ಸಿದ್ಧಾಂತವನ್ನು ಇಡೀ ಲೋಕಕ್ಕೆ ಪ್ರ ಪ್ರಚಾರ ಪಡಿಸೋದಕ್ಕೆ ಈ ಸಣ್ಣ ಸಣ್ಣ ಮಕ್ಕಳುಗಳು ಈಗ ತಯಾರಾಗ್ತಾ ಇದ್ದಾರೆ, ರೆಡಿ ಆಗ್ತಾ ಇದ್ದಾರೆ. Okay, fine, thank you, thank you boss.
Office.
ಪ್ರಿಯ ವೀಕ್ಷಕರೇ, ನಮ್ಮ ಕರುನಾಡಿನ ಸಾಹಿತ್ಯ, ಸಂಸ್ಕೃತಿ, ವಿಶೇಷ ವ್ಯಕ್ತಿಗಳ ಸಂದರ್ಶನವನ್ನು ತಪ್ಪದೇ ವೀಕ್ಷಿಸಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. Digital Maadhyama ಎಲ್ಲಾ ಸಾಮಾಜಿಕ ಜಾಲತಾಣದಲ್ಲೂ ಲಭ್ಯವಿದೆ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಧನ್ಯವಾದಗಳು.